ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಮ್ಮನೆ ಹತ್ರ ಹಸು ಇದ್ದಾವೆ, ಹಾಗಾಗಿ ದಿನ ಬೆಳಗ್ಗೆ ಅವ್ನು ನೋಡೋದೇ ನನಗೊಂದು ಖುಷಿ. ಬೆಳಗ್ಗೆ ಎದ್ದ ತಕ್ಷಣ ಹಸುಗಳು ನೋಡಬೇಕು, ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಹಾಗಾಗಿ ಇವತ್ತು ಹಸು ನೋಡಿ ಹಸುಗೆ ಸ್ವಲ್ಪ ಅನ್ನ ಮತ್ತು ಬೆಲ್ಲ ಕೊಟ್ಟೆ, ಚೆನ್ನಾಗಿ ತಿಂತು. ನಂತರ ಇವತ್ತು ಗುರುವಾರ, ಹಾಗಾಗಿ ಸ್ವಲ್ಪ ಪೂಜೆಯಲ್ಲಿ ವಿಶೇಷ. ತುಳಸಿಯಿಂದ ಪ್ರಾರಂಭ ಪೂಜೆ. ತುಳಸಿಗೆ ಅರ್ಶಿನ ಕುಂಕುಮ ಮತ್ತು ಹೂವು ಏರಿಸಿ ಇವತ್ತು ಶ್ರೀರಾಮನ ಹೆಸರು ಬರೆದೆ ತುಳಸಿ ಮುಂದೆ. ಶ್ರೀರಾಮನ ಹೆಸರು ಒಂದು ಶಕ್ತಿ ಸಂಕೇತ. ಶ್ರೀರಾಮನ ಹೆಸರಿಗೂ ಅರ್ಶಿನ ಕುಂಕುಮ ಏರಿಸಿ ಮತ್ತು ಹೂವು ಏರಿಸಿ ತುಳಸಿ ಪೂಜೆ ಮುಗಿಸಿದೆ. ತುಳಸಿ ಪೂಜೆ ಮುಗಿಸಿ ನಂತರ ಗುರುವಿನ ಪೂಜೆಗೆ ನೈವೇದ್ಯಕ್ಕೆ ಇವತ್ತು ಅಕ್ಕಿ ಮತ್ತು ಕಡಲೆಬೇಳೆ ಹಾಕಿ ಸ್ವಲ್ಪ ಪ್ರಸಾದಕ್ಕೆ ರೆಡಿ ಮಾಡಿಕೊಂಡೆ. ಕೊಬ್ಬರಿ ರುಬ್ಬಿ ಹಾಕಿದೆ, ಚೆನ್ನಾಗಿ ಬಂತು ಪಾಯಸ. ಕೊಬ್ಬರಿ ಮತ್ತು ಏಲಕ್ಕಿ ಸ್ವಲ್ಪ ಗೋಡಂಬಿ ಹಾಕಿ ರುಬ್ಬಿ ಹಾಕಿದ್ದೆ, ಹಾಗಾಗಿ ಪಾಯಸ ಸ್ವಲ್ಪ ಚೆನ್ನಾಗಾಗಿತ್ತು. ನಂತರ ಇವತ್ತು ಸೇವಂತಿಗೆ ಹೂವು ಮತ್ತು ಕೆಂಪು ಗುಲಾಬಿ ಹೂವನ್ನ ನಮ್ಮ ಮನೆಯವರು ಗುರುವಾರ ಆಗಿರೋದ್ರಿಂದ ನನಗೆ ಪೂಜೆಗೆ ಬೇಕು ಅಂತೇಳಿ ನಿನ್ನೆನೇ ತಂದು ಕೊಟ್ಟಿದ್ದರು. ಎಲ್ಲ ಹೂವು ಸ್ವಚ್ಛ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಾಮಿಗೆ ಮತ್ತು ರಾಘವೇಂದ್ರ ಸ್ವಾಮಿಗೆ ಪೋಣಿಸ್ಕೊಂಡು ರೆಡಿ ಮಾಡಿಕೊಂಡು ಹಾಕಿದೆ ಹೂವಿನ ಮಾಲೆನ. ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ನಾವು ಪೂಜೆ ಮಾಡೋದೊಂದೇ ಮುಖ್ಯ ಅಲ್ಲ, ಹೂವು ಪ್ರಸಾದ ಎಲ್ಲ ನಮ್ಮ ಮನಸ್ಸಿನಲ್ಲಿ ನಿಷ್ಕಲ್ಮಶವಾಗಿರಬೇಕು. ಯಾರ ಬಗ್ಗೆನೂ ಅಸೂಯೆ ಪಡದೆ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡದೇ ಇದ್ದು ನಾವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದರೆ ದೇವರಿಗೆ ಯಾವ ಹೂವು ಆದ್ರೇನು, ಯಾವ ಪ್ರಸಾದ ಆದ್ರೇನು, ಯಾವ ತುಪ್ಪದ ಬತ್ತಿ ಆದ್ರೇನು, ಆತನಿಗೆ ನಮ್ಮ ಮನಸ್ಸು ಶುದ್ಧಿಯಿಂದ ಪೂಜೆ ಮಾಡಿದರೆ ಆತನ ಫಲ ನೂರು ಪರ್ಸೆಂಟು ಸಿಕ್ಕೇ ಸಿಗುತ್ತೆ. ಎಲ್ಲರೂ ಒಳ್ಳೆಯ ಮನಸ್ಸಿಂದ ಪೂಜೆಗಳನ್ನು ಮಾಡಿಕೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಲಿ ಸಾಯಿನಾಥ. ನನ್ನ ಯೂಟ್ಯೂಬ್ ಚಾನಲ್ ಹೀಗೆ ನೋಡ್ತಾ ಇರಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.